ಸುದೀಪ್ ಅವರ ಮನಸ್ಸು ಕೂಡ ಕರಗುವಂಥ ಘಟನೆ ನಡೆದು ಹೋಯಿತು ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ನ 12ರ ವಾರದ ಎಲಿಮಿನೇಷನ್ ಮುಕ್ತಾಯ ಆಗಿದೆ. ಈ ಎಲಿಮಿನೇಷನ್ ಆದ ಸಮಯದಲ್ಲಿ ಎಲಿಮಿನೇಟ್ ಆದಂಥವರು ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿ, ದಯವಿಟ್ಟು ಒಂದೇ ಒಂದು ಅವಕಾಶ ಮಾಡಿಕೊಡಿ ಸರ್, ಈ ಹಂತಕ್ಕೆ ಬಂದು ವಾಪಸ್ ಹೋಗೋದು ತುಂಬಾ ಕಷ್ಟ ಆಗುತ್ತೆ ಅಂತಲೂ ಕೂಡ ಕೇಳ್ಕೊಂಡ ಘಟನೆ ನಡೆದಿದೆ. ಇದನ್ನು ನೋಡಿದಂಥ ಸ್ವತಃ ಸುದೀಪ್ ಅವರೇ ಮನ ಕಲಕುವಂತೆ ಆಗಿದೆ. ಆದರೆ ಸುದೀಪ್ ಅವರು ಹೆಲ್ಪ್ಲೆಸ್ ಆಗಿದ್ದಾರೆ. ಅನಿವಾರ್ಯವಾಗಿ ಎಲಿಮಿನೇಟ್ ಮಾಡಲೇಬೇಕಾದ ಒತ್ತಡನೂ ಕೂಡ ಇದೆ. ಯಾಕೆಂದರೆ ವಾರಗಳು ಕೂಡ ಮುಕ್ತಾಯ ಆಗೋ ಹಂತಕ್ಕೆ ಬಂದಾಗಿದೆ. ಹೌದು, ಇನ್ನು ಈ ವಾರ ಯಾರು ಹೊರಗೆ ಬಂದರು ಅಂತ ಹೇಳಿದರೆ ಟಾಪ್ ಬಾಟಮ್ ತ್ರೀಯಲ್ಲಿ ಮೈಕಲ್, ಸಿರಿ ಮತ್ತು ವರ್ತೂರ್ ಅವರು ಇದ್ದಾರೆ. ಮೊದಲಿಗೆ ವರ್ತೂರ್ ಸೇವ್ ಆದರೆ ನಂತರ ಮೈಕಲ್ ಸೇವ್ ಆಗ್ತಾರೆ. ಅದರ ನಂತರ ಸಿರಿಯವರು ಎಲಿಮಿನೇಟ್ ಆಗಿದ್ದಾರೆ. ಸಿರಿಯವರು ಎಲಿಮಿನೇಷನ್ ಅಂತ ಹೇಳ್ತಿದ್ದಂಗೆ ತುಂಬಾ ಜೋರಾಗಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕ್ತಾರೆ. ಇನ್ನು ಅಷ್ಟೇ ಅಲ್ಲ, ಕಣ್ಣೀರು ಹಾಕಿದ್ದಲ್ಲದೆ ಕೈ ಮುಗಿದು ಕೇಳ್ಕೊಳ್ಳಿ, ದಯವಿಟ್ಟು ಸರಿ ಇದೊಂದು ಸರಿ ನಂಗೆ ಅವಕಾಶ ಮಾಡಿಕೊಡಿ, ನಂಗೆ ದಯವಿಟ್ಟು ಇದೊಂದು ಸರಿ ಉಳಿಸ್ಕೊಡಿ ಅಂತ ಕೂಡ ಕೇಳ್ಕೊಳ್ತಾರೆ. ನಿಮ್ಮ ಸಮಯ ಇಲ್ಲಿಗೆ ಮುಕ್ತಾಯ ಆಗಿದೆ, ದಯವಿಟ್ಟು ನೀವು ಡೋರ್ ಹತ್ರ ಬಂದು ಇಲ್ಲಿಗೆ ಆದಷ್ಟು ಬೇಗ ಬಂದು ಸೇರ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಎಪಿಸೋಡ್ನ ಮುಗಿಸ್ತಿದ್ದೀನಿ ಅಂತ ಹೇಳಿ ಬಿಗ್ ಬಾಸ್ಗೆ ಎಕ್ಸಿಟ್ ಕೂಡ ಆಗ್ತಾರೆ ಸುದೀಪ್ ಅವರು. ಆದರೆ ಸಿರಿಯವರು ಮಾತ್ರ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕ್ತಿದ್ದಾರೆ.